ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಐವತ್ತನೇ ಹುಟ್ಟುಹಬ್ಬಕ್ಕೆ ಅವರು ನಟಿಸಿರುವ ಅಪ್ಪು ಸಿನಿಮಾ ರೀ ರಿಲೀಸ್ ಮಂಗಳೂರಿನ ಪಿವಿಆರ್ನಲ್ಲಿ ಶುಕ್ರವಾರ ವಿಜೃಂಭಣೆಯಿಂದ ನಡೆದಿದೆ. ದೊಡ್ಮನೆ ಅಪ್ಪು ಯುವ ಸೇನೆ ರಿಜಿಸ್ಟರ್ಡ್ ಮಂಗಳೂರು ಅಭಿಮಾನಿ ಬಳಗದ ವತಿಯಿಂದ ಭರ್ಜರಿಯಾಗಿ ಮಂಗಳೂರಿನಲ್ಲಿ ಅಪ್ಪು ಚಿತ್ರವನ್ನ ಬರಮಾಡಿಕೊಂಡ್ರು. ಇಪ್ಪತ್ಮೂರು ವರ್ಷದ ಬಳಿಕ ಅಪ್ಪುವನ್ನ ಸಂಭ್ರಮಿಸುವ ಗಳಿಗೆ ಹತ್ತಿರವಾಗ್ತಾ ಇತ್ತು. ಚಿತ್ರಮಂದಿರಗಳೆದುರು ಸೇರಿದಂತಹ ನೂರಾರು ಅಭಿಮಾನಿಗಳಿಗೆ ತಮ್ಮ ನೆಚ್ಚಿನ ನಟನನ್ನ ಮತ್ತೆ ತೆರೆ ಮೇಲೆ ನೋಡುವಂತಹ ಕಾತುರ. ಪ್ರತಿಧ್ವನಿಸುವ ಅಪ್ಪು ಅಪ್ಪು ಜೈಕಾರದ ನಡುವೆ ಪಟಾಕಿ ಸದ್ದು. ಅಪ್ಪು ಸಿನಿಮಾದ ಹಾಡುಗಳಿಗೆ ಅಭಿಮಾನಿಗಳಿಗೆ ಹೆಜ್ಜೆ ಹಾಕ್ತಾರೆ. ಜೊತೆಗೆ ಮರು ಬಿಡುಗಡೆಯಾದ ಸಂದರ್ಭದಲ್ಲಿ ಹಲವಾರು ಪ್ರೇಕ್ಷಕರು ಅಪ್ಪುವನ್ನ ಕಣ್ತುಂಬಿಕೊಂಡ್ರು.
ಅಪ್ಪು ಅವರ ಸದಾ ನಿಮ್ಮ ಮನೆ ಮನಗಳಲ್ಲಿ. ಅಪ್ಪು ಜನ್ಮದಿನವ ಸರ್ಕಾರ ಘೋಷಿಸಿದ ಸ್ಫೂರ್ತಿ ದಿನ, ಸ್ಫೂರ್ತಿ ದಿನ, ಸ್ಫೂರ್ತಿ ದಿನ. ಅಪ್ಪು ನಡೆದ ಮಾರ್ಗವೇ ನಮಗೆ ದಾರಿ ದೀಪ, ಅದರ ಅನುಸರಣೆಯೇ ನಮ್ಮಯ ಆಶಾ ದೀಪ. ಮರಳು ಪ್ರತಿಭೆಗಳ ಅನ್ವೇಷಣೆ, ಅಶಕ್ತರಿಗೆ ಸಹಾಯ, ವೈದ್ಯಕೀಯ ನೆರವು, ಸಾಧಕರಿಗೆ ಅಭಿನಂದನೆ, ಇದುವೇ ನಮ್ಮ ಪ್ರಮುಖ ಧ್ಯೇಯ.
ಸರ್, ಸ್ಟಾಫ್ ಬನ್ನಿ ಸರ್, ಸ್ಟಾಫ್ ಬನ್ನಿ.
ಪುನೀತ್ ಗಾನರತ್ನ Season three.
ಹೋಗಿ ಸರ್, ಸ್ಟಾಫ್ ಹೋಗಿ, ನೀವೇ ಹೋಗಿ ಸರ್. Praveen, staff ಹೋಗಿ, ಸ್ಟಾಫ್ ಹೋಗಿ.
Puneeth ಗಾನರತ್ನ ಸೀಸನ್ ತ್ರೀ. ಪುನೀತ್ ಗಾನರತ್ನ ಸೀಸನ್ ತ್ರೀ.
ದೊಡ್ಮನೆ ಅಪ್ಪು ಯುವಸೇನೆ ರಿಜಿಸ್ಟರ್ಡ್ ಮಂಗಳೂರು ಆಶ್ರಯದಲ್ಲಿ ಈ ಬಾರಿ ಅಪ್ಪು ಅವರ ಐವತ್ತನೇ ಹುಟ್ಟುಹಬ್ಬದ ಸುವರ್ಣ ಮಹೋತ್ಸವ ಸಮಾರಂಭವು ದಿನಾಂಕ ಹದಿನೇಳರ ಮಾರ್ಚ್ ಸೋಮವಾರದಂದು ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಮಂಗಳೂರು ಕುತ್ಮುಲ್ ರಂಗರಾವ್ ರಂಗಭವನದಲ್ಲಿ ಜರುಗಲಿದೆ. ಈ ಸಂದರ್ಭದಲ್ಲಿ ಪಂಚ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ. ಗಾಯನ ಸ್ಪರ್ಧೆ, ಚಿತ್ರ ಬಿಡಿಸುವಿಕೆ, ರಂಗೋಲಿ ಸ್ಪರ್ಧೆ, ಚೆಸ್ ಸ್ಪರ್ಧೆ ಹಾಗೂ ಷಷ್ಠಿ ಪೂರ್ತಿ ತುಂಬಿದ ದಂಪತಿಗಳಿಗೆ ಆದರ್ಶ ದಂಪತಿಗಳು ಸ್ಪರ್ಧೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಸೊನ್ನೆ ನಾಲ್ಕು ಮೂರು ಒಂದು ಏಳು ನಾಲ್ಕು ಮೂರು ಎರಡು. ದೊಡ್ಮನೆ ಅಪ್ಪು ಯುವಸೇನೆ ಮಂಗಳೂರು ವತಿಯಿಂದ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಈ ಶುಭ ಕಾರ್ಯದಲ್ಲಿ ನಮ್ಮೊಂದಿಗೆ ಕೈಜೋಡಿಸಿ.